Hi friends, welcome to Cu Jagan vlogs. Friends, ಏನು ಇವತ್ತು ಮತ್ತಿಗೂಡು ಕ್ಯಾಂಪಿನಲ್ಲಿದ್ದಂಥ ಹನುಮ ಆಲಿಯಾಸ್ ದೇವೇಂದ್ರ ಆನೆಯನ್ನು ಕ್ರಾಲಿಂದ ಹೊರಗಡೆ ತೆಗೆದಿದ್ದಾರೆ. ಈ ಆನೆಯನ್ನು ನಮ್ಮ ಚನ್ನಪಟ್ಟಣ ರಾಮನಗರ ಭಾಗದ ಕೆಂಗಲ್ ಮತ್ತು ಕಬ್ಬಾಳ ಕಾಡಿನ ಸಮೀಪ ಕ್ಯಾಪ್ಚರ್ ಮಾಡಿದ್ದಾರೆ. ಕಳೆದ 2024 ಡಿಸೆಂಬರ್ ತಿಂಗಳ 20ರಂದು ಈತನನ್ನು ಕ್ಯಾಪ್ಚರ್ ಮಾಡಿ ಮತ್ತಿಗೂಡು ಕ್ಯಾಂಪಿಗೆ ಶಿಫ್ಟ್ ಮಾಡ್ತಾರೆ. ಆ ಕಾರ್ಯಾಚರಣೆಯಲ್ಲಿ ಧನಂಜಯ, ಭೀಮ, ಮಹೇಂದ್ರ, ಹರ್ಷ,
ದರ್ಶನ್ ಕ್ಲೀನಾಗಿ ವಿಡಿಯೋ ಮಾಡು, ವಿಡಿಯೋ ಮಾಡಿ ಕಳಿಸ್ತೀನಿ.
ಇತರ ekalavya ಹಾಗೂ
ಸಾಕು, ಆಫ್ ಮಾಡು. ಸೆಕೆಂಡ್ ಜಾಸ್ತಿ.
ಇತರ ಆನೆಗಳು ಈ ಆನೆಯನ್ನು ಕ್ಯಾಪ್ಚರ್ ಮಾಡಿ ತಂದಿದ್ದು ಮಹೇಂದ್ರನ್ ಕ್ಯಾಪ್ಟನ್ಸಿಯಲ್ಲಿ. ಈ ಆನೆಯನ್ನು ಮತ್ತಿಗೂಡು ಕ್ಯಾಂಪಿಗೆ ತಂದು ಬಿಡ್ತಾರೆ. ಬಿಟ್ಟು ಈ ಆನೆಯನ್ನು ಈಗ ಕ್ರಾಲಿಂದ ಹೊರಗಡೆ ತೆಗೆದಿದ್ದಾರೆ. ತುಂಬ ಸುಂದರವಾಗಿದೆ ಆನೆ, ದೈತ್ಯ ದಂತಗಳನ್ನು ಹೊಂದಿರುವಂಥ ಆನೆ. ಈ ಆನೆಯನ್ನು 4.5 ತಿಂಗಳ ನಂತರ ಕ್ರಾಲಿಂದ ಹೊರ ತೆಗಿತಾರೆ. ಮತ್ತಿಗೂಡು ಕ್ಯಾಂಪಿನ ನಮ್ಮ ಸಿಬ್ಬಂದಿಗಳು DRF, RF, ಹಿರಿಯ ಮಾವುತರು, ಜಮೇದಾರ್ ಎಲ್ಲರೂ ಪಣ ತೊಟ್ಟು ಆದಷ್ಟು ಶೀಘ್ರ ಆನೆಯನ್ನು ಹೊರಗಡೆ ತರಬೇಕಂತೇಳಿ ಪ್ರಯತ್ನ ಪಟ್ಟಿದ್ರು. ಈ ಆನೆಯನ್ನು ಇದಕ್ಕೂ ಮೊದಲು ಮಹೇಂದ್ರ ಮತ್ತು ಈ ದೇವೇಂದ್ರ ಈ ದುಬಾರೆಯಲ್ಲಿರುವಂಥ ಮಕನ ಏನು ದೇವೇಂದ್ರನ ಕ್ಯಾಪ್ಚರ್ ಮಾಡಿದ್ಮೇಲೆ ಮಾಡಿದ್ರು ಮಕನ ಅದು, ಮತ್ತು ನಮ್ಮ ಭೀಮನಕಟ್ಟೆಯಲ್ಲಿರುವಂಥ ಶ್ರೀರಂಗ, ಇವು 4 ಆನೆಗಳು ಒಂದು ಗ್ರೂಪ್. ಆ ಗ್ರೂಪಲ್ಲಿ ಈ ಆನೆನ ಮೊದಲು ಕ್ಯಾಪ್ಚರ್ ಮಾಡಿ ಈ ಆನೆಗೆ ರೇಡಿಯೋ ಕಾಲರನ್ನು ಅಳವಡಿಸಿದ್ರು. ನಂತರ ತಿರ್ಗಾ ಅಲ್ಲೇ ಬಿಟ್ಟಿದ್ರು. ಮತ್ತೆ ಮತ್ತೆ ಅದೇ ರಾಮನಗರ ಭಾಗದ ಎಲ್ಲ ರೈತರ ಜಮೀನುಗಳಿಗೆ ಹೋಗಿ ತೊಂದರೆಗಳನ್ನು ಮಾಡ್ತಾಯಿತ್ತು. ಮತ್ತು 2024 ಡಿಸೆಂಬರ್ 20ರಂದು ಕಾರ್ಯಾಚರಣೆ ಮಾಡಿ ಮತ್ತಿಗೂಡಿಗೆ ತಂದಿದ್ದಾರೆ. ಇದರ ಮಾವುತರ ಹೆಸರು ಬಂದು ಹರೀಶ್ ಮತ್ತು ಮತ್ತೊಬ್ಬ ಸಹ ಮಾವುತ ಶಿವ್ ಅಂತೇಳಿ. ಇವರು ಮೊದಲು ನಮ್ಮ ಸೋಮಶೇಖರ ಆನೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ತುಂಬ ಖುಷಿಯಾಗುತ್ತೆ. ಮತ್ತಿಗೂಡು ಆನೆ ಕ್ಯಾಂಪಿನ ಕಿರೀಟಕ್ಕೆ ಮತ್ತೊಂದು ಗರಿ ಸೇರ್ಪಡೆಯಾಗಿದೆ. ತುಂಬ ಸುಂದರವಾಗಿದೆ ಆನೆ. ತುಂಬ ಚೆನ್ನಾಗಿ ಮಾತನ್ನು ಕೇಳ್ತಾ ಇದೆ. ಅಭಿಮನ್ಯು ನೇತೃತ್ವದ ತಂಡ ಇಂದು ಈ ಆನೆನ ಕ್ರಾಲಿಂದ ಹೊರ ತೆಗೆಯುವಂಥ ಪ್ರಯತ್ನ ಮಾಡಿದೆ. ಏನು ಕ್ರಾಲಿನ ಸುತ್ತ ಅಳವಡಿಸಿದಂಥ ಮರಗಳನ್ನು abimanyu ಮತ್ತು ಕ್ರಾಲಿಂದ ಹೊರಗಡೆ ನಮ್ಮ ಶ್ರೀಕಂಠ, ಅಶೋಕ, ಝೂ ಅಭಿ ಈ ನಾಲ್ಕು ಆನೆಗಳು ಈ ಯಶಸ್ವಿಯಾಗಿ ಈ ನಮ್ಮ ಈ Devendra ಏನಿದ್ದಾನೆ ಕ್ರಾಲಿಂದ ಹೊರಗೆ ತಂದದ್ದು ತುಂಬ ಖುಷಿಯಾಗುತ್ತೆ. ಇವತ್ತಿನ ದಿನಚರಿಯಲ್ಲಿ ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿ ಆನಂತರ ಆನೆಯನ್ನು ಹೊರತಂದರು. ತುಂಬ ಖುಷಿಯಾಗ್ತು. ಆನೆಯೂ ಅಷ್ಟೇ ತುಂಬ ಸುಂದರವಾಗಿದೆ, ದೈತ್ಯವಾಗಿದೆ, ಎತ್ತರದ ನಿಲುವನ್ನು ಹೊಂದಿದೆ. ನೋಡಲಿಕ್ಕೆ ನಮ್ಮ ಭೀಮನ ಹೈಟೇ ಇದೆ, ನೋಡ್ಬೋದು. ದಂತನೂ ಅಷ್ಟೇ ಚೆನ್ನಾಗಿದೆ. ಒಂದು ಸ್ವಲ್ಪ ದಂತ ಕಟ್ಟಾಗಿದೆ. ಅದು ಇರುವಾಗ ಕ್ರಾಲಲ್ಲಿ ಇರುವಾಗ ಆಚೆ ಈಚೆ ಮರಕ್ಕೆ ಹೊಡ್ಕೊಂಡು ಆ ಥರ ಇದಾಗುತ್ತೆ. ಆದರೆ ಭವಿಷ್ಯದಲ್ಲಿ ಇದೊಂದು ಅತ್ಯುತ್ತಮವಾದ ಒಂದು ಕುಮ್ಕಿ ಆನೆ ಆಗೋದರಲ್ಲಿ ಯಾವುದೇ ಸಂಶಯವಿಲ್ಲ. ನೋಡ್ಬೋದು, ಕ್ರಾಲಿಂದ ಹೊರಗೆ ತಂದು ಈಗ ಮರಕ್ಕೆ ಕಟ್ಟಿದ್ದಾರೆ. ಎಲ್ಲ ಮಾವುತರು ಎಲ್ಲರೂ ಒಗ್ಗೂಡಿ ಎಲ್ಲರೂ ತುಂಬ ಖುಷಿಯಿಂದ ಸಂತೋಷದಿಂದ ಮತ್ತಿಗೂಡಿ ಕ್ಯಾಂಪಿನ 11ನೇ ಆನೆಯನ್ನು ಹೊರ ತಂದಿದ್ದಾರೆ. ಭವಿಷ್ಯದಲ್ಲಿ ಇದು 100ಕ್ಕೆ 100 ಒಳ್ಳೆಯ ಕುಮ್ಕಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇವರೇ ಮಾವುತ ಮತ್ತು ಕಾವಡಿಗಳು. ಓಕೆ ಫ್ರೆಂಡ್ಸ್, ಇನ್ನೇನು ಹೆಚ್ಚಿಗೆ ಹೇಳುವಂಥದ್ದೇನಿಲ್ಲ. ಮುಂದಿನ ದಿನಗಳಲ್ಲಿ ಈತ ಇನ್ನು ಸ್ಥಾನ ಮತ್ತು ಕ್ಯಾಂಪಿಗೆ ಬರುವಂಥ ಸಂದರ್ಭ ತುಂಬ ತುಂಬ ದೂರ ಏನಿಲ್ಲ, ಅತಿ ಶೀಘ್ರವಾಗಿ ಬರ್ತಾನೆ. ನೀವು ನೋಡ್ಬೋದು, ಎಷ್ಟೋ ವರ್ಷ ಪಳಗಿದ ಆನೆ ಥರ ನಿಂತಿದ್ದಾನೆ. ತುಂಬ ಖುಷಿಯ ವಿಚಾರ. ಮತ್ತಿಗೂಡು ಕ್ಯಾಂಪಿನ ಆನೆಗಳು ದೇಶಾದ್ಯಂತ ರಾಜ್ಯಾದ್ಯಂತ ತುಂಬ ಹೆಸರು ಮಾಡಿದೆ. ಅದೇ ರೀತಿ ಎಲ್ಲ ನೌಕರ ವೃಂದದವರಿಗೆ, ಅಧಿಕಾರಿಗಳಿಗಾಗಲಿ, ಜಮೇದಾರಾಗಲಿ, RFO, DRFO, DCF ಎಲ್ಲರಿಗೂ, ಎಲ್ಲ ಮಾವುತ ಕಾವಡಿಗಳಿಗೂ ಧನ್ಯವಾದ ಅಂತ ಹೇಳಬೇಕು. ಓಕೆ ಫ್ರೆಂಡ್ಸ್, ವಿಡಿಯೋ ಖುಷಿಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್ ಬಾಯ್.